ಒಂದು ಹೇಳಿಕೆ ಕಾಂಗ್ರೆಸ್ನಲ್ಲಿ ಹಲವು ಚರ್ಚೆಗೆ ಕಾರಣ ಆಗ್ತಾ ಇದೆ. ಸಿಎಂ ಕುರ್ಚಿ ಬೆಂಕಿಗೆ ತುಪ್ಪವನ್ನ ಸುರಿದಿದ್ದಾರೆ ಮೊಯ್ಲಿ ಅವರು. ಸಿಎಂ ಕುರ್ಚಿ ತಿಕ್ಕಾಟಕ್ಕೆ ಮುಹೂರ್ತವನ್ನ ಇಟ್ಟಿದ್ದಾರೆ ಮೊಯ್ಲಿ ಅವರು. ಡಿ ಕೆ ಶಿವಕುಮಾರ್ ಸಿಎಂ ಆಗೇ ಆಗ್ತಾರೆ ಅಂತ ವೀರಪ್ಪ ಮೊಯ್ಲಿ ಅವರು ನೀಡಿರುವಂತ ಹೇಳಿಕೆ ನಾನಾ ರೀತಿಯಲ್ಲಿ ಈಗ ಚರ್ಚೆಗೆ ಮತ್ತೆ ಕಾರಣ ಆಗ್ತಾ ಇದೆ. ಮೊಯ್ಲಿ ಹೇಳಿಕೆಯ ಬಗ್ಗೆ ಸಿಎಂ ಡಿಸಿಎಂ ಬಣದಲ್ಲಿ ಭಿನ್ನ ವಿಭಿನ್ನವಾಗಿ ಇದೀಗ ಚರ್ಚೆಗಳು ಆರಂಭ ಆಗ್ತಾ ಇದೆ. ಒಂದು ಕಡೆಯಲ್ಲಿ ವೀರಪ್ಪ ಮೊಯ್ಲಿ ಅವರ ಹೇಳಿಕೆ ಸತ್ಯ ಅಂತ ಡಿ ಕೆ ಶಿವಕುಮಾರ್ ಬಣ ಹೇಳ್ತಾ ಇದ್ರೆ, ಮೊಯ್ಲಿ ಅವರಿಗೆ ಅಧಿಕಾರ ಸಿಗದೆ ಇರೋದಕ್ಕೆ ಡಿ ಕೆ ಶಿವಕುಮಾರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಮೊಯ್ಲಿ ಹೇಳಿಕೆಯ ಬಗ್ಗೆ ಸಿಎಂ ಬಣದಿಂದ ಲೇವಡಿಗಳು ಬರ್ತಾ ಇದೆ. ಹುದ್ದೆ ಸಿಗದೆ ಇರೋದಕ್ಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಸಿಎಂ ಬಣ ಹೇಳ್ತಾ ಇದೆ. ಪರಿಷತ್ಗೆ ನಾಮನಿರ್ದೇಶನವನ್ನ ಬಯಸಿದ್ರು ವೀರಪ್ಪ ಮೊಯ್ಲಿ ಅವರು. ಎಂಎಲ್ಸಿ ಆಗಿ ಸಚಿವರಾಗುವಂತ ಬಯಕೆಯನ್ನು ಹೊಂದಿದ್ರು. ಆದ್ರೆ ವೀರಪ್ಪ ಮೊಯ್ಲಿ ಅವರ ನಾಮನಿರ್ದೇಶನಕ್ಕೆ ಸಿದ್ದರಾಮಯ್ಯನವರು ಒಪ್ಪಿರ್ಲಿಲ್ವಂತೆ. ವೀರಪ್ಪ ಮೊಯ್ಲಿ ರಾಜ್ಯದ ಸಿಎಂ ಆಗಿದ್ದವರು ಸಿಎಂ ಆಗಿದ್ದವರು ಪರಿಷತ್ಗೆ ನಾಮನಿರ್ದೇಶನ ಸರಿಯಲ್ಲ ಅನ್ನುವಂತ ಅಭಿಪ್ರಾಯವನ್ನ ಸಿದ್ದರಾಮಯ್ಯನವರು ವ್ಯಕ್ತಪಡಿಸಿದ್ರು. ಈ ಮೂಲಕ ವೀರಪ್ಪ ಮೊಯ್ಲಿ ಎಂಎಲ್ಸಿ ಹಾಗೂ ಸಚಿವ ಆಸೆಗೆ ಸಿಎಂ ತಣ್ಣೀರನ್ನು ಹಾಕಿದ್ರು. ಮುಖ್ಯಮಂತ್ರಿಗಳ ಈ ನಡೆಗೆ ವೀರಪ್ಪ ಮೊಯ್ಲಿ ಅವರು ಮುನಿಸಿಕೊಂಡಿದ್ದಾರೆ. ಸೊ ಹಾಗಾಗಿ ಸಮಾವೇಶದಲ್ಲಿ ಸಿಕ್ಕಂತ ಅವಕಾಶವನ್ನ ಈ ರೀತಿಯಾಗಿ ಮೊಯ್ಲಿ ಅವರು ಬಳಸಿಕೊಂಡ್ರು ಅನ್ನುವಂತ ವಿಚಾರ, ಈ ರೀತಿಯಾಗಿರುವಂತಹ ಚರ್ಚೆ ಅಭಿಪ್ರಾಯಗಳನ್ನ ಸಿಎಂ ಬಣದಿಂದ ವ್ಯಕ್ತ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಪರವಾಗಿ ವೀರಪ್ಪ ಮೊಯ್ಲಿ ಬ್ಯಾಟ್ ಬೀಸಿರೋದಕ್ಕೆ ಈ ರೀತಿಯಾಗಿ ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಬಣದ ಪ್ರಮುಖರು.
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನ ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಆದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ, ಅದು ಕೂಡ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ ನೂರಕ್ಕೆ ನೂರು ಸತ್ಯ. ನೀವು ನಾನು ಹೇಳುದಿದ್ರೆ ನೀವು ಮಾತ್ರ ಪ್ರತಿಕ್ರಿಯೆ ಕೊಡಬಾರ್ದು ಯಾವುದಕ್ಕೂ ಈ ಮುಖ್ಯಮಂತ್ರಿ ಪದವಿ ವಿಷಯದಲ್ಲಿ. It is a settled matter. ಇದು ತೀರ್ಮಾನ ಆಗಿಬಿಟ್ಟಿದೆ, ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ, ನಮ್ಮ ಇತಿಹಾಸ ತೀರ್ಮಾನ ಮಾಡಿದೆ. ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನ ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಆದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ, ಅದು ಕೂಡ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ ನೂರಕ್ಕೆ ನೂರು ಸತ್ಯ. ನೀವು ನಾನು ಹೇಳುದಿದ್ರೆ ನೀವು ಮಾತ್ರ ಪ್ರತಿಕ್ರಿಯೆ ಕೊಡಬಾರ್ದು ಯಾವುದಕ್ಕೂ ಈ ಮುಖ್ಯಮಂತ್ರಿ ಪದವಿ ವಿಷಯದಲ್ಲಿ. It is a settled matter. ಇದು ತೀರ್ಮಾನ ಆಗಿಬಿಟ್ಟಿದೆ, ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ.
ಇನ್ನು ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಲಿ ಅಂತ ವೀರಪ್ಪ ಮೊಯ್ಲಿ ಅವರು ಆಗ್ರಹ ಮಾಡಿದ್ರು. ಡಿ ಕೆ ಶಿವಕುಮಾರ್ ಸಿಎಂ ಆಗ್ಲಿ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಂಗಾರಪ್ಪನವರು ಮೊಯ್ಲಿ ಶುದ್ಧ ಸುಳ್ಳು ಅಂತ ಹೇಳಿದ್ರು. ಇದುವರೆಗೂ ಡಿ ಕೆ ಶಿವಕುಮಾರ್ಗೆ ಒಂದು ಮೂಮೆಂಟ್ ಇತ್ತು. ವೀರಪ್ಪ ಮೊಯ್ಲಿ ಹೇಳಿದ ನಂತರ ಅದು ಸುಳ್ಳಾಗಲಿದೆ. ಮೊಯ್ಲಿ ಹೇಳಿರೋದು ಇದುವರೆಗೂ ಕೂಡ ನಡೆದಿಲ್ಲ. ಡಿ ಕೆ she ನಮಗೆ ಬಹಳ ಆಪ್ತರು ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆದ್ರೆ ನಾವ್ಯಾರು ಕೂಡ ತಡೆಯಲ್ಲ ಅಂತ ಹೇಳಿದ್ದಾರೆ. ಡಿ ಕೆ she CM ಆಗ್ಲಿ ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇವತ್ತು ಬಂಗಾರಪ್ಪನವರು ನಮ್ಮ ಮುಂದೆ ಇಲ್ಲ, ಅವರು ದಿವಂಗತರು. ಬಂಗಾರಪ್ಪ ಒಂದು ಮಾತು ಹೇಳ್ತಿದ್ರು, ಈ ವೀರಪ್ಪ ಮೊಯ್ಲಿ ಶುದ್ಧ ಸುಳ್ಳ ಅಂತ ಅವ್ರು ಹೇಳ್ತಿದ್ದಿದ್ದು, ನಾನು ಹೇಳಲ್ಲ. ಇಲ್ಲಿವರೆಗೂ ಪಾಪ ಅವ್ರಿಗೇನೋ ಒಂದು ಮೂಮೆಂಟ್ ಇತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ. ಈಗ ವೀರಪ್ಪ ಮೊಯ್ಲಿ ಹೇಳಿದ ಮೇಲೆ ಬಹುಶಃ ಡೌಟ್ ಅಂತ ಕಾಣುತ್ತೆ. ಇದನ್ನ ಅವರೇ ಅರ್ಥ ಮಾಡ್ಕೊಳ್ಬೇಕು ಡಿ ಕೆ ಶಿವಕುಮಾರ್ ಅವರು. ಯಾವುದೂ ಕೂಡ ವೀರಪ್ಪ ಮೊಯ್ಲಿ ಅವರು ಹೇಳಿರೋದು ಇದುವರೆಗೂ ನೆರವೇರಿಲ್ಲ. ಆದ್ರಿಂದ ಅವರೇ ಯೋಚನೆ ಮಾಡಿ ತಮ್ಮ ಪಥ ಬದಲಿಸ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕೂಡ ನಮ್ಗೆ ಬಹಳ ಆಪ್ತರು, ಮೊದಲು ಮೊದಲಿಂದ ನಾವೆಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡಿರೋರು. ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅವ್ರ ಅನಿಸಿಕೆ ಇದ್ರೆ ತಪ್ಪೇನಿಲ್ಲ, ಅವ್ರ ಪಕ್ಷದಲ್ಲಿ ಅವ್ರು ಆಗೋದಿದ್ರೆ ತಡೆಯುವಂತವ್ರು ನಾವ್ಯಾರು ಇಲ್ಲ. ಆದ್ರೆ ಆಗ್ಲಿ, ಆದ್ರೆ ಇದನ್ನೆಲ್ಲ ಬಹಳ ಯೋಚನೆ ಮಾಡಿ ಅವರು ತೀರ್ಮಾನಗಳನ್ನ ತೆಗೆದುಕೊಳ್ಬೇಕು ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.